ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ Satish all in one YouTube ಚಾನಲ್ಗೆ ನಿಮಗೆಲ್ರಿಗೂ ಕೂಡ ಸ್ವಾಗತ. ಇವತ್ತು ನಾನು 10th standard ಪ್ರಥಮ ಭಾಷೆ ಕನ್ನಡದ ವ್ಯಾಕರಣಾಂಶಗಳ ಬಗ್ಗೆ ಮಾತನಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ವಿಡಿಯೋದ ಕೊನೆಯಲ್ಲಿರುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಬಹಳ ಬೇಗ ಸಿಗುತ್ತೆ ಸ್ನೇಹಿತರೆ. ಸೊ ಹಾಗಿದ್ರೆ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲು ನೀವು ಗೂಗಲ್ ಸರ್ಚ್ಗೆ ಹೋಗಿ ಅಲ್ಲಿ www.inyatrust.com ಅಂತ ಹೇಳಿ ಒಂದು ವೆಬ್ಸೈಟ್ ಇದೆ. ಸೊ ಅದನ್ನು ಕ್ಲಿಕ್ ಮಾಡಿ ಸರ್ಚ್ ಕೊಡಿ. ತದನಂತರ ಅದರ ಹೋಮ್ ಪೇಜ್ ಈ ರೀತಿ ಕಾಣಿಸುತ್ತೆ. ಹಾಗೆ ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಬನ್ನಿ, ಅಲ್ಲಿ ಈ ವರ್ಷದ ಎಲ್ಲ ಪಾಸಿಂಗ್ ಪ್ಯಾಕೇಜಸ್, 10th standard ಸ್ಟೇಟ್ನ ಎಲ್ಲ ಸಬ್ಜೆಕ್ಟ್ನ ಪಾಸಿಂಗ್ ಪ್ಯಾಕೇಜಸ್, ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ಇದೆ. ಸೊ ಅಲ್ಲಿ SSLC passing packages ಅಂತಿದೆ. ಸೊ ಅದನ್ನು ಕ್ಲಿಕ್ ಮಾಡಿ. ತದನಂತರ ಸೊ ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಸಬ್ಜೆಕ್ಟ್ಸ್ದು ಪಾಸಿಂಗ್ ಪ್ಯಾಕೇಜ್ ಇದೆ ಅಲ್ಲಿ. ನಾನಿವತ್ತು ಕನ್ನಡದ ಗ್ರಾಮರ್ ಬಗ್ಗೆ ಮಾತನಾಡ್ತಾ ಇರೋದ್ರಿಂದ ಕನ್ನಡ ಸಬ್ಜೆಕ್ಟನ್ನು ಕ್ಲಿಕ್ ಮಾಡ್ತೀನಿ. ನೀವು ಕನ್ನಡ ಸಬ್ಜೆಕ್ಟ್ನ ಕ್ಲಿಕ್ ಮಾಡಿ. ಸೊ ಅದನಂತರ ಇಲ್ಲಿ ನೀವು ನೋಡ್ಬೋದು year 2018-19 SSLC Kannada passing packages ಅಂತ ಇದೆ. ಸೊ ಎಲ್ಲ ಸಬ್ಜೆಕ್ಟ್ನ ಪಾಸಿಂಗ್ ಪ್ಯಾಕೇಜಸ್ ಇದೆ. ಸೊ ಹಾಗೆ ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಬಂದರೆ ಇಲ್ಲಿ ಕಾಣ್ತಿದೆ 10th standard Kannada ವ್ಯಾಕರಣ ರವೀಶ್ ಕುಮಾರ್ ಅಂತ ಇದೆ. ಸೊ ರವೀಶ್ ಕುಮಾರ್ ಅನ್ನುವಂಥವ್ರು ಈ ವ್ಯಾಕರಣವನ್ನು ಮಾಡಿದ್ದಾರೆ. ಸೊ ಅವ್ರಿಗೊಂದು ಧನ್ಯವಾದಗಳನ್ನು ತಿಳಿಸ್ತಾ ಸೊ ನೀವು ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಎಸ್, ಇಲ್ಲಿ ನೀವು ನೋಡ್ಬೋದು ಪ್ರಿವ್ಯೂ ಕೂಡ ಕಾಣಿಸ್ತಾ ಇದೆ ನನಗೆ. ಎಸ್, ವ್ಯಾಕರಣಾಂಶಗಳು. ಸೊ ಇದನ್ನು ನೀವೇನು ಮಾಡ್ಬೋದು, ಡೌನ್ಲೋಡ್ ಮಾಡ್ಕೊಳ್ಬೋದು. PDF ಫಾರ್ಮೆಟಲ್ಲಿರುತ್ತೆ. ಸೊ ಹಾಗಾಗಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತಂದರೆ ಇಲ್ಲಿ ಕ್ಲಿಕ್ here to download ಅಂತ ಕಾಣ್ತಿದೆಯಲ್ಲ, ಸೊ ಅದನ್ನು ಕ್ಲಿಕ್ ಮಾಡಿ. ಒಂದು 10 to 15 seconds wait ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದು ಆಟೋಮೆಟಿಕ್ಕಾಗಿ ಸೇಫರ್ ಲಿಂಕ್ ಸಮೇತ ಆದಷ್ಟು ಅದೇ ಡೌನ್ಲೋಡ್ ಆಗುತ್ತೆ. ಸುಮಾರು ಜನ ಸ್ನೇಹಿತರು ಕೇಳ್ತಿರ್ತಾರೆ, ಸೊ ಸರ್ ಡೌನ್ಲೋಡ್ ಆಗ್ತಿಲ್ಲ, ಡೌನ್ಲೋಡ್ ಆಗ್ತಿಲ್ಲ ಅಂತ. ನೀವು ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಸೆಕೆಂಡ್ಸ್ ಕೂಡ ಕೌಂಟ್ ಆಗ್ತಾ ಇದೆ. ಎಸ್, 2 1. ಈಗ ಆಟೋಮೆಟಿಕ್ಕಾಗಿ ಆದಷ್ಟು ಅದೇ ಡೌನ್ಲೋಡ್ ಆಗುತ್ತೆ. 15 ಸೆಕೆಂಡ್ಸ್ ಆದಮೇಲೆ ಡೌನ್ಲೋಡ್ ಆಗುತ್ತೆ. ಎಸ್, ನೋಡಿ ಇಲ್ಲಿ ಡೌನ್ಲೋಡಿಂಗ್ ಅಂತ ಬಂತು. ಎಸ್, ಡೌನ್ಲೋಡ್ ಆಗಿದೆ. ಈಗ ಓಪನ್ ಅಂತ ಕೊಡ್ತಾ ಇದ್ದೀನಿ. ಎಸ್, ಈಗ ನೀವು ನೋಡ್ಬೋದು ಸರ್ಕಾರಿ ಪ್ರೌಢಶಾಲೆ ಕೇರಿಗಳ್ಳಿ, ಮೈಸೂರು ತಾಲೂಕಿನ ಜಿಲ್ಲೆ ಅವರಿಂದ ರವೀಶ್ ಕುಮಾರ್ ಅನ್ನುವಂಥವರಿಂದ ಇದೊಂದು ರಚನೆ ಆಗಿದೆ. ಸೊ ಅವ್ರಿಗೊಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ. ಡೈರೆಕ್ಟ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ನಿಮಗೆ ಬೇಕಾದರೆ ನೀವು ಅಲ್ಲಿಂದ PDF ಫಾರ್ಮೆಟಲ್ಲಿ ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಸೊ ಇಲ್ಲಿ ತುಂಬ ಚೆನ್ನಾಗಿದೆ ನೋಡಿ, ಕನ್ನಡ ವ್ಯಾಕರಣ ಅಂಶಗಳು ಎಷ್ಟಿದಾವೆ ಅನ್ನುವಂಥದ್ದು, ವರ್ಣಮಾಲೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಆಪ್ಷನ್ಸ್ ಟೈಪಲ್ಲಿ ಕ್ವಶನ್ಸನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ನಾಮಪದಗಳು, ಜೋಡು ನುಡಿಗಳು, ಸರ್ವನಾಮಗಳು, ಅನುಕರಣಾವ್ಯಯಗಳು, ಸೊ ಆತ್ಮಾರ್ಥಕ ಸರ್ವನಾಮಗಳು, ಪ್ರಶ್ನಾರ್ಥಕ ಸರ್ವನಾಮಗಳು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಆಪ್ಷನ್ ಟೈಪ್ ಯಾವ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳಬಹುದು ಅನ್ನುವಂಥದ್ದನ್ನ ಅವರೇ ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ ಕ್ರಮಾಕ್ಷರದೊಂದಿಗೆ 4 ಆಪ್ಷನ್ ಜೊತೆಗೆ ಅವರು ಕೊಟ್ಟಿರ್ತಕ್ಕಂಥದ್ದು. ಸೆಕೆಂಡ್ ಇನ್ನೊಂದು ಬಂದು ನಿಮಗೆ ಅಲ್ಲಿ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದದ ಸಂಬಂಧವನ್ನು ಬರೀರಿ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೂ ಸಂಬಂಧಪಟ್ಟಾಗೆ ಯಾವ ರೀತಿ ಕೇಳ್ಬೋದು ಅನ್ನುವಂಥ ಒಂದು ಆಪ್ಷನ್ಸ್ ಸಮೇತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ ಸ್ನೇಹಿತರೆ. ಸುಮಾರು 17 ಪೇಜ್ ಇದೆ. ಸೊ ಸ್ಟೂಡೆಂಟ್ಸ್ ನೀವು ಅದನ್ನು ಡೌನ್ಲೋಡ್ ಮಾಡಿ ರೆಫರ್ ಮಾಡ್ಬೋದು. ಹಾಗೆ ಟೀಚರ್ಸು ಕೂಡ ನೀವು ಇದನ್ನು ಡೌನ್ಲೋಡ್ ಮಾಡಿ ಸ್ಟೂಡೆಂಟ್ಸ್ ಕೂಡ ಕೊಡಬಹುದು. ಸೊ ಬಹಳ ಉತ್ತಮವಾದಂತಹ ಒಂದು ಗ್ರಾಮರ್ಗೆ ಸಂಬಂಧಪಟ್ಟಾಗೆ ತುಂಬ ಚೆನ್ನಾಗಿದೆ ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟನ್ನು ಮಾಡಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಂದು ಸಲ ಭೇಟಿ ಆಗ್ತೀನಿ. ಧನ್ಯವಾದಗಳು. ಶುಭ ದಿನ.